ಸ್ಮಶಾನ ಭೂಮಿ ವಿವಾದ ಪರಿಹರಿಸಿ, ಇಲ್ಲವೇ ಗ್ರಾಮ ಪಂಚಾಯಿತಿ ಎದುರೇ ಅಂತ್ಯ ಸಂಸ್ಕಾರ, ಎಚ್ಚರಿಕೆ ನೀಡಿದ ದಲಿತ ಬಾಂಧವರು. ಕಳೆದ ಅನೇಕ ದಿನಗಳಿಂದ ನೆನೆಗುದಿಗೆ ಬಿದ್ದಿರುವ ತಾಲೂಕಿನ ಜುಗುಳ್ ಗ್ರಾಮದ ಪರಿಶಿಷ್ಟ ಜಾತಿಯ ಸ್ಮಶಾನ ಭೂಮಿ ವಿವಾದವನ್ನು ಕೂಡಲೇ ಪರಿಹರಿಸಿ, ಇಲ್ಲವಾದಲ್ಲಿ ಜೂನ್ ನಾಲ್ಕರಿಂದ ತಹಸೀಲ್ದಾರ್ ಕಾರ್ಯಾಲಯದ ಎದುರು ಅನಿರ್ದಿಷ್ಟಾವಧಿ ಉಪವಾಸ ಸತ್ಯಾಗ್ರಹ ಕೈಗೊಳ್ಳಲಾಗುವುದೆಂದು ಮಂಗಳವಾರ ದಿನಾಂಕ ಇಪ್ಪತ್ತರಂದು ಜುಗುಳ್ ಗ್ರಾಮದ ದಲಿತ ಬಾಂಧವರು ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಕೋರ್ ಕಮಿಟಿ ಅಧ್ಯಕ್ಷ ಸಿದ್ಧಾರ್ಥ ಶಿಂಗೆ ನೇತೃತ್ವದಲ್ಲಿ ತಹಸೀಲ್ದಾರ್ ರಾಜೇಶ್ ಬುರ್ಲಿ, ತಾಲೂಕಾ ಪಂಚಾಯಿತಿ ಇಒ ವೀರಣ್ಣ ವಾಲಿ ಮತ್ತು ಕಾಗವಾಡ ಪೊಲೀಸ್ ಠಾಣೆಯ ಪಿಎಸ್ಐ ಅವರಿಗೆ ಮನವಿ ಸಲ್ಲಿಸಿ ಆಗ್ರಹಿಸಿದ್ದಾರೆ. ಹಾಗೂ ಈ ಅವಧಿಯಲ್ಲಿ ನಮ್ಮ ಸಮುದಾಯದ ಯಾರಾದರೂ ಮೃತಪಟ್ಟರೆ ಶಾಂತಿಯುತ ಅಂತ್ಯಕ್ರಿಯೆಗೆ ಅವಕಾಶ ಸಿಗದಿದ್ದರೆ ಜುಗುಳ್ ಗ್ರಾಮ ಪಂಚಾಯತ್ ಆವರಣದಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಸರ್, ನೀವು ಸರ್ ನೀವು ತಾಲೂಕಾ ಪಂಚಾಯತಿ C P P S I ಕುತ್ಕೊಂಡು ಆ ಪಂಚಾಯತ್ ಹೋಗಿ ಅವ್ರಿಗೆ ನಾಲ್ಕು ಜನ ಯಾರದಾರ ಒಂದ್ ಕಡೆ ನಾ ಅವರ ಮಾಡಕತ್ತಾರ, ಅದ್ರ ನಮ್ಗೆ ಸಂಬಂಧ ಇಲ್ಲ ಅಂತ ಅವರ ಅವರ ನಾಲ್ಕು ಮಂದಿ ಕೂಡಿಸಿ ಆ ಸಮಾಜದವ್ರು ಅಶಾಂತಿ ಮಾಡತ್ತಾರ.
ಸರ್ ಒಟ್ಟ ಸರ್ ಇದ ಏನ್ರಿ
ಅವ್ರ ಮ್ಯಾಗ ನೀವು ಬರೀ ಕೇಸ್ ಗೀಸ ದಾಖಲೆ ಹಾಕ್ತಕ್ಕಂಥದ್ದು ಧಮಕಿ ಗಿಮ್ಕಿ ಹಾಕ್ತಂದ್ರ ಅವ್ರು ಇದು ಮಾಡ್ತಾರ. ಆ ನಾಲ್ಕು ಮಂದಿನ ಊರಾಗ ಜಗಳ ಹಾಕತ್ತಾರ. ನಾಲ್ಕು ಯಾವ ಅವ್ರ ಅವರ ಬರೋದು ಅವ್ರು ಮತ್ತೆ ಅವ್ರು ನಾವಲ್ಲ
ಮತ್ತ್ ನಮ್ಗೆ ಏನ್ ನಮ್ಗೇನ್ ಸಂಬಂಧ ಇಲ್ಲ ಸರ್.
ಈ ಒಟ್ಟ ಸರ್ ಹದಿನೈದು ನಿಮಿಷ ಕಾಲಾವಕಾಶ ಐತೆ ಸರ್. ನಿಮ್ಗೆ. ನೀವೇನ್ ಮಾಡ್ತೀರಿ ಮಾಡ್ರಿ.
ಅದ್ರಾಗ
ನಾಲ್ಕನೇ ತಾರೀಕು ತನಕ. ಅದಾದ ನಾವ್ ಇಲ್ಲಿ ಕುಂಡ್ರಾಕ ಅವಕಾಶ ಬಿಡ್ಕೊಡ್ಬೇಡ್ರಿ ದಯವಿಟ್ಟು.
ನಾವು ನಾವು ಬಂದ್ ಸರ್ ಯಾರು
ಧಿಕ್ಕಾರ ಧಿಕ್ಕಾರ ತಹಸೀಲ್ದಾರ್ ಸಾಹೇಬ್ರಿಗೆ ಧಿಕ್ಕಾರ ಮಾಡಕ್ಕೆ
ತಹಸೀಲ್ದಾರ್ಗೆ ಧಿಕ್ಕಾರ ತಹಸೀಲ್ದಾರ್ಗೆ.
ಹ್ಞೂ, ಮತ್ತೆ ದಲಿತ ವಿರೋಧಿ ದಯವಿಟ್ಟು ಅದಕ್ಕೆ ಅವಕಾಶ ಬಿಡ್ಕೊಡ್ಬೇಡ್ರಿ. ಅದಕ್ಕ ಆ- ಆ ನೀವು ನಾವೊಳಗ ಇಲ್ಲ
ಇಲ್ಲ ಬಿಡಿ, ಅದು ಯಾರು
ನಿಮಗೂ ಗೊತ್ತಿಲ್ಲ ಸರ್, ನಿಮ್ಗೆ ಏನ ಸ್ಪಷ್ಟೀಕರಣ ಕೊಟ್ಟರೆ ರವಾನ ಹಾಕಿ ಸರ್. ಏ ಬಿಡಪ್ಪ, ನೀ ಎಟ್ರ ಕುಂತ್ಬಾಳದಿ, ಅವ್ರಿಗೆ ಗೊತ್ತ, ಅವ್ರಿಗೆಲ್ಲ ಗೊತ್ತು, ನಿನಗಿಂತ ಹೆಚ್ಚು ಗೊತ್ತದ ಅವ್ರಿಗೆ.
ಏ ಇಲ್ಲ ಬಿಡಿ, ಅದ
ಒಟ್ಟು ನಮಗ ಅದು ಆಗ್ಬೇಕು.
ಸರ್ಕಾರ ಸಾಹೇಬ್ರಿಗೆಲ್ಲ ಗೊತ್ತಿದ್ದು ಸರ್, ಜಾನ ಕುಡ್ತಾನ ಒಟ್ಟ
ಆಗ ಸರ್. ಇಲ್ಲ, ಈಗ ನಾಲ್ಕನೇ
ಯಾ ಮಾಡ್ತಾರ ಅವರು
ಯಾ
ತಾರೀಕು ತನಕ ನೋಡೋಣ ಈಗ.
ಎಲ್ಲಾರು?
ಕುಡ್ತಾನ ಚಸ್ಮಾ ಹಾಕೋಗಾರ ಖರೆ ಕಣ್ಣು ಮುಚ್ಚಿ ಇದು ಮಾಡತ್ತಾರ ಅಷ್ಟೇ
ಯಾರು ಕುರುಡತನ ಅಂತಲ್ಲ, ನೀವು ಪಂಚಾಯತ್ ಒಳಗ್ ನೀವು ನೀವು ನೆಗೋಸಿಯೇಟ್ ಮಾಡ್ತಾ ಇದೀರಿ, ನಮ್ಮ ಹಂತಕ್ಕೆ ಬರ್ತಾ ಇಲ್ಲ.
ಸರ್. ಈಗ ನೋಡ್ರಿ, ಇವ್ರು ಪಿಡಿಒ ಒಟ್ಟ ಸರ್ಕಾರ ಕೊಡ್ತಾ ಇಲ್ಲ ಸರ್.
ನಾ ಹೇಳೋದ್ ಕೇಳಿ, ನಾ ಹೇಳೋದ್ ನಾ ಹೇಳೋದ್ ಕೇಳಿ ಪ್ರತಾಪ, ನೀವು ನೀವು ಮೇಂಟೆನೆನ್ಸ್ ಒಂದ್ ನಿಮಿಷ ಅವ್ರಿಗೆ ಗೊತ್ತಾಗಿಲ್ರಿ.
ಪ್ರತಾಪ, ಒಂದ್ ನಿಮಿಷ. ಮಾತುಗಳು ಗಳಿಸೋದು ಬೇಡ. ನಾವು ನಾಲ್ಕನೇ ತಾರೀಕು ಸರ್, ಒಂದ್ ನಿಮಿಷ. ನೀವು ಬೇಡ ಸರ್, ಒಳ್ಳೆ ಬೇಡ, ಒಳ್ಳೆ ಬೇಡ, ನಾ ಹೇಳ್ತೀನಿ.
ಏನಾಗಿದೆ ಅಂದ್ರೆ ಅವ್ರವ್ರೊಳಗೆ ನೆಗೋಸಿಯೇಟ್ ಮಾಡ್ಕೋತಾ ಇದಾರೆ.
ನಾಲ್ಕನೇ ತಾರೀಕು ತನಕ.
ಅದರ್ವೈಸ್ ನಮ್ ತನಕ ಇದನ್ನಿಲ್ಲ.
ಪ್ರತಾಪ
ನೀವು ಕಾಂಪ್ರಮೈಸ್ ಮುಗಿಸೋತಿರ ಕೂಡ ನಾನು ಅದ್ರಾಗ ಇಂಟರ್ಫೇರ್ ಆಗಿಲ್ಲ.
ಸರ್, ಎಸ್ ಸರ್, ಆಗ್ತಾ ಇಲ್ಲ ಸರ್.
ಅದರ್ವೈಸ್ ನಾನು ಅವತ್ತೇ ಬಂದ್ ಇದ್ರ ಮಾಡ್ತಿದ್ದೆ.
ದಯವಿಟ್ಟು ಅದು ಆಗಿಲ್ಲ
ಕಾಂಪ್ರಮೈಸ್ ಆಗಿಲ್ಲ ಅಂದ್ರ
ಹಾ, ಅದ ಈಗ ಆಗಿಲ್ಲ, ಇವಾಗ ಬಂದಿದ್ದೀರಿ, ಅದ್ ಏನ್ ಮಾಡ್ಬೇಕು ಅಂತ ನಾನ್ ಹೇಳ್ದೆ.
ಅದು.
ಮಾಡಿ ಸರ್.
ಆಗಿಲ್ಲ.
ಒಟ್ಟ ನಾಲ್ಕನೇ ತಾರೀಕು ತನಕ ಟೈಮ್ ಐತೆ, ಮಾಡಿ ಸರ್. ದಯವಿಟ್ಟು ತಮಗ ಈ ಧಿಕ್ಕಾರ ಬೇಡ್ರಿ. ನಡ್ರಿ ಸರ್, ಇಲ್ಲಿ ಲೋ ಪ್ರತಾಪ ನಡ್ರಿ ನಡ್ರಿ.
Yes sir.
ಸಾರ್ವಜನಿಕವಾಗಿ ಎಲ್ಲಾ ಸಮಾಜದವ್ರು, ನಮ್ಗೆ ಸಂಬಂಧ ಎಲ್ಲಾ ಸಮಾಜದವ್ರು ಮುಚ್ಚಿರ್ಬೇಕು. ಮಾಡಿಲ್ಲ ಅಂದ್ರೆ ಅವ್ರ ಮೇಲೆ ಕ್ರಮ ತಗೊಂಡು ಸ್ಮಶಾನ ಭೂಮಿ ನಿಮ್ಮ ಪಂಚಾಯತ್ ಸಮಾಜ ಪಂಚಾಯತ್ ನಮ್ಗೆ ಅಧ್ಯಕ್ಷರು.
ಗಾಡಿ ಕೊಟ್ಟರು ಏನು ಮಾಡಂಗಿಲ್ಲ. ಸೊ ನಿಮ್ಮಿಂದ ಆಗ್ಬೇಕು. ಅವ್ರು ಮಾತ್ರ ಪಂಚಾಯತಿ ತಾಬೆದಾಗ ಇರ್ಬೇಕು. ಯಾರೋ ಒಂದು ನಾಲ್ಕು ಜನರಿಂದ ಇದು ಊರಾಗ ಅಶಾಂತಿ ಮಾಡಕತ್ತಾರ. ಅದಕ್ಕೆ ಅದನ್ನೆಲ್ಲ ಮಾಡಿ ತಹಸೀಲ್ದಾರ್ರು ನೀವು ಅದಾರ, ಈಗ ಸದ್ಯ ಅದಾರ, ಇಶ್ಯೂ ಅದಾರ. ಹ್ಮ್ ಇದು ಭಾಳ ಚಲೋ ಆಗ್ತೈತಿ. ಇದು ನೀವು ಸದ್ಯ ತಗೊಂಡು ನೀವು ಮಾಡ್ಕೊಟ್ರೆ ಆಗ್ಬೇಕು.
ಸರ್, ಮತ್ತೆ ಇನ್ನೊಂದ್ರಿ, ಈ ಫಿಫ್ಟೀನ್ ಫೈನಾನ್ಸ್ದಾಗ ಕರ ವಸೂಲತಿ ಎದ್ರಾಗ ಹಾಕ್ತಿರಕ್ಲ ಜನ ಅಲ್ಲಿ ಹಣ ಕೊಡ್ಲಾಕಂದ್ರ ಇದು ಕಟ್ಟಿ ಕಟ್ಟಿ ಕಟ್ಟಕ್ಕೆ.
ಶೆಡ್.
ಯಾಕಂದ್ರೆ ಮಳೆಗಾಲ ಈಗ ರೀ, ಇದು ಸಮಸ್ಯೆ ಆಕತ್ರಿ ಅದೆಲ್ಲ.
ಇಲ್ಲ, ಇದನ್ನ ನಮ್ಮ ಎನ್ I ಮಾಡ್ಬೋದು.
ಈಗ ಮಾಡ್ಬೋದು ಸರ್, ಬಟ್ ಮಾಡ್ರಿ ದಯವಿಟ್ಟು. ಅದಾಗ್ಲಿಲ್ಲ ಅಂದ್ರೆ ಬರ್ರಿ ಬರ್ರಿ ಎಲ್ಲರೂ.
ಏ, ಎಲ್ಲ ಈ ಕಡೆ ಬರಾಕ್ರ ಇವತ್ತ.
ಏ ರಾಹುಲ, ರಾಹುಲ.
ನಾಲ್ಕನೇ ತಾರೀಕು ಸರ್, ಬರ್ತಕ್ಕಂಥ ನಾಲ್ಕನೇ ತಾರೀಕು ಸರ್.
ಐದನೇ.
ಯಾವ
ಸೈಡ್ ಸೈಡ್.
ಆ ಥರ ಆ ಥರ ಊಟ ಕೊಡಲ್ಲ.
ಇಲ್ಲ, ಅದ್ರಾಗ ಮಾಡ್ರಿ ಅಂದ್ರೆ ನಾವೇ
ನಾಲ್ಕು ತಾರೀಕು ಒಳಗ್ ಮಾಡಿ.
ಮತ್ತೆ ಯಾವ ಮಾತಾಡ್ತೀರಿ ಮಾತಾಡ್ರಿ ನೋಡ್ರಿ.
ಇಲ್ಲ, ಅದನ್ನ ನೋಡ್ ಅದನ್ನ ನೋಡ್ಕೊಂಡು ಬಂದ್ವಿ ನಾವು.
ದಯವಿಟ್ಟು ನಿಮ್ಗೆ ಯಾವ್ದಕ್ಕೂ ಇಲ್ಲಿ ಕುಂಡ್ರಾಕ ಅವಕಾಶ ಮಾಡ್ಕೊಡ್ಬೇಡ್ರಿ ನಮಗ. ಯಾಕಂದ್ರೆ ಕೂತು ಅಂದ್ರೆ ಎಳಂಗಿಲ್ಲ ನೀವು ಗೊತ್ತು ಇದ್ರೆ ನಾವು ಮಣ್ಣು ಒಳಗಿದೆ ಅದಕ್ಕೆ.
ಕುತ್ತು ಅಂದ್ರ ಮತ್ ಗಪ್ ಕುಂಡಂಗಿಲ್ಲ. ಕುತ್ತು ಅಂದ್ರ ಮತ್ ಗಪ್ ಕುಂಡಂಗಿಲ್ರಿ, ಹಂಗ ಹಂಗ ಕೊಂಡಂಗಿಲ್ಲ.
ಟೈಮಿಂಗ್
ಒಳಗ್ ಬೇಡ ಸರ್.
ಸಂಚಾಲಕರು ಹಾಗೂ ಶ್ರೀ ವಿಶಾಲ್ ಧೋಂಡಾರೆ ತಾಲೂಕು ಅಧ್ಯಕ್ಷರು ಡಿ ಎಸ್ ಎಸ್ ಕಾಗವಾಡ ಹಾಗೂ ಇಲ್ಲೆಲ್ಲ ನೆರೆದಂತ ನಮ್ಮೆಲ್ಲ ಜುಗುಳ್ ಗ್ರಾಮದ ಪರಿಶಿಷ್ಟ ಜಾತಿಯ ಹಿರಿಯರೇ, ಕಿರಿಯರೇ ಹಾಗೂ ನನ್ನೆಲ್ಲ ಅಣ್ಣ ತಮ್ಮಂದಿರೇ, ಇವತ್ತಿನ ದಿವಸ ನಾವು ಇಲ್ಲಿ ಕಾಗವಾಡ ಬಂದು ಒಂದು ಸ್ಮಶಾನ ಭೂಮಿಗಾಗಿ ನಾವೇನು ಈಗ ನಾಲ್ಕು ತಿಂಗಳ ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಇದನ್ನು ನಾವು ಗ್ರಾಮ ಮಟ್ಟದಲ್ಲಿ ನಾವೆಲ್ಲರೂ ಕೂಡಿ ತಮ್ಮೆಲ್ಲರ ಸರ್ಕಾರದಿಂದ ಈಗಾಗಲೇ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಮನವಿ ಕೊಟ್ಟಿವಿ, ತಾಲೂಕ್ ಪಂಚಾಯತಿ ಇ ಅವ್ರಿಗೆ ಕೊಟ್ಟಿವಿ, ಅಧ್ಯಕ್ಷರಿಗೂ ಕೊಟ್ಟಿವಿ, ಅದೇ ರೀತಿ ಚಿಕ್ಕೋಡಿ ಎ ಸಿ ಅವ್ರಿಗೆ ಕೊಟ್ಟಿವಿ, ಡಿ ಸಿ ಅವ್ರಿಗೆ ಕೊಟ್ಟಿವಿ, ಸಿ ಅವ್ರಿಗೆ ಕೊಟ್ಟಿವಿ. ಎಲ್ಲರಿಗೂ ನಾವು ಈಗಾಗಲೇ ಮನವಿಯನ್ನು ಕೊಟ್ಕೊಂತ ಬಂದಿದ್ದೀವಿ. ತಾವೆಲ್ಲರೂ ಇದ್ರಿ ನಮ್ಮ ಜೊತೆ. ಆದ್ರೂ ಸಹಿತ ನಾವು ಇಷ್ಟು ದಿನ ಹೋರಾಟ ಮಾಡತ್ತೀವಿ, ನಮ್ಗೆ ಯಾರೂ ಸ್ಪಂದನೆ ಕೊಡ್ತಾ ಇಲ್ಲ. ಈಗ ಅನಿವಾರ್ಯತೆಯಿಂದ ಇವತ್ತಿನ ದಿವಸ ಇದುವರೆಗೆ ನಮ್ಗೆ ನ್ಯಾಯ ಸಿಗದೆ ಕಾರಣ ನಮ್ಗೆ ಯಾರಾದ್ರೂ ಒಬ್ರು ಸಪೋರ್ಟಿವ್ ಬೇಕು, ನಮಗೂ ಹಿಂದೆ ಯಾರು ಬ್ಯಾಕಿಂಗ್ ಬೇಕು. ಸದ್ಯಕ್ಕೆ ನಮ್ಗೆ ಇದ್ದಂತ ನಮ್ಮ ಭಾಗದ ಶಾಸಕರೇ ನಮ್ಗೆ ಜೊತೆ ಸಹಕಾರ ಕೊಡ್ತಾ ಇಲ್ಲ. ಅದೇ ರೀತಿ ನಮ್ಮ ಊರದ ಮುಖಂಡರು ಕೂಡ ನಮ್ಗೆ ಇದುವರೆಗೆ ಯಾರು ಸಹಕಾರ ಕೊಟ್ಟಿಲ್ಲ. ಅದಕ್ಕಾಗಿ ಯಾವ ಸವರ್ಣ ಜಾತಿಯವರು ನಮ್ಗೆ ಸಹಕಾರಕ್ಕೆ ಬರ್ತಾ ಇರೋ ಕಾರಣ ಎಲ್ಲರೂ ಒಂದೇ ಜಾತಿಯವರು ಸೇರ್ಕೊಂಡು ಈ ರೀತಿ ಒಂದು ಕುತಂತ್ರನ ಮಾಡ್ಕೊಂಡು ಬಂದು ನಾಲ್ಕು ತಿಂಗಳಾಯ್ತು ಈಗ ನಮ್ಗೆ ಇದೇ ರೀತಿ ಮಾಡ್ತೀವಿ.
ಈ ಸಮಯದಲ್ಲಿ ದಲಿತ ಸಂಘರ್ಷ ಸಮಿತಿ ಭೀಮವಾದ ರಾಜ್ಯ ಸಂಘಟನಾ ಸಂಚಾಲಕ ಸಂಜು ಕಾಂಬ್ಳೆ, ಜಿಲ್ಲಾ ಸಂಘಟನಾ ಸಂಚಾಲಕ ವೆಂಕಟೇಶ್ ಕಾಂಬ್ಳೆ, ತಾಲೂಕಾ ಸಂಚಾಲಕ ವಿಶಾಲ್ ಧೊಂಡಾರೆ, ಪ್ರಮೋದ್ ಕಾಂಬ್ಳೆ, ರಾಹುಲ್ ಕಾಂಬ್ಳೆ, ಜುಗುಳ್ ಗ್ರಾಮದ ಮುಖಂಡರಾದ ಪ್ರತಾಪ್ ಕಾಂಬ್ಳೆ, ಮಹಾದೇವ್ ಕಾಂಬ್ಳೆ, ರವಿ ಐಹೊಳೆ, ದೀಪಕ್ ಭಾಕರೆ, ಅರ್ಜುನ್ ಅಧೋಕೆ, ತುಕಾರಾಂ ಕಾಂಬ್ಳೆ, ಸಾಗರ್ ಕಾಂಬ್ಳೆ, ನಾರಾಯಣ್ ಮಾನೆ, ಪೋಪಟ್ ಕಾಂಬ್ಳೆ, ಗೋಪಾಲ್ ಕಾಂಬ್ಳೆ, ವಿಜಯ್ ಹಿರೇಮನಿ, ವಿದ್ಯಾಧರ್ ಕಾಂಬ್ಳೆ ಸೇರಿದಂತೆ ಇನ್ನುಳಿದ ಸಂಘಟನೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಸಮುದಾಯದ ಹಿರಿಯರು ಮತ್ತು ಯುವಕರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.